ಬಾಗಲೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಚುನಾವಣೆ. ಬ್ಯಾಟರಾಯನಪುರ ಕ್ಷೇತ್ರದ ಬಾಗಲೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಸದಸ್ಯರ ಆಯ್ಕೆಗಾಗಿ ಶನಿವಾರ ನಡೆದ ಚುನಾವಣೆಯಲ್ಲಿ 11 ಜನ ನೂತನ ಸದಸ್ಯರಾಗಿ ಸಹಕಾರ ಸಂಘಕ್ಕೆ ಆಯ್ಕೆಯಾದರು. ಸಾಮಾನ್ಯ ಕ್ಷೇತ್ರದಿಂದ Prakash NS, Yashwant C Shivanna, BS Harsha, BR Hanumanthagowda ನೂತನ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಮಹಿಳಾ ಮೀಸಲು ಸ್ಥಾನಕ್ಕೆ HK Nagaratna, Jagannath, Anandamma ನೂತನ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನಕ್ಕೆ ಎ ವೆಂಕಟರಾಜು ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಹಿಂದುಳಿದ ವರ್ಗ ಎ ಸ್ಥಾನಕ್ಕೆ ಮಜರ್ ಸಾಬ್, ಹಿಂದುಳಿದ ವರ್ಗ ಬಿ ಸ್ಥಾನಕ್ಕೆ ಬಿಸಿ ಶಿವಪ್ರಕಾಶ್ ನೂತನ ಸದಸ್ಯರಾಗಿ ಆಯ್ಕೆಯಾದರು. ಉಳಿದಂತೆ ಸಾಲಗಾರರಲ್ಲದ ಕ್ಷೇತ್ರದಿಂದ ನವೀನ್ ಕುಮಾರ್ ಬಿಎನ್ ನೂತನ ಸದಸ್ಯರಾಗಿ ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎ ಕೆಂಪೇಗೌಡ, ಗ್ರಾಮ ಪಂಚಾಯತ್ ಸದಸ್ಯರಾದ ಬಿಎಸ್ ಅನಿಲ್ ಕುಮಾರ್, ಸುಧೀಂದ್ರ, ಶಬೀರ್, ನಾಗರಾಜ್, ಧನಂಜಯ್, ಪ್ರಭುಸ್ವಾಮಿ, ಮುಖಂಡರಾದ ಕೊಯಿರಾ ಮೂರ್ತಿ, ಮಂಜುನಾಥ್ ಪಿಳ್ಳೇಗೌಡ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Hanumantharaju, NKS TV4 news, Bengaluru.
11ಕ್ಕೆ 9 ಜನ ಬಹುಮತದಿಂದ ಆಯ್ಕೆಯಾಗಿದ್ದಾರೆ. ಎಲ್ರಿಗೂ, ಎಲ್ಲ ಮತದಾರರಿಗೂ ಹಾಗೂ ಗ್ರಾಮಸ್ಥರಿಗೂ, ಎಲ್ಲ ಹಿರಿಯರಿಗೂ ಹಾಗೂ ಎಲ್ಲ ಸಹೋದರ ಸಹೋದರಿಯರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ಮಾಧ್ಯಮದ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಸಹಕಾರಿ ಸಂಘದ ಎಲ್ಲ ನಮ್ಮ ಹೊಸ ನಿರ್ದೇಶಕರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. 3 ಮತಗಳಿಂದ ನಮ್ಮ ಒಬ್ಬ ಅಭ್ಯರ್ಥಿ ಸೋತಿದ್ದಾರೆ. ಇನ್ನೊಬ್ಬ ಅಭ್ಯರ್ಥಿ ಚಾಂದ್ ಪಾಷಾ ಅಂತ ಅವರು ಉತ್ತಮವಾಗಿ ಸ್ಪರ್ಧೆಯನ್ನು ನೀಡಿ ಕೇವಲ 3 ಮತಗಳಿಂದ ಮಾತ್ರ ಸೋತಿದ್ದಾರೆ. ಅದೇ ರೀತಿ ಸಲ್ಮಾ ಅಂಜುಮ್ರವರು 10 ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿದ್ದಾರೆ. ಹಾಗಾಗಿ ಅವ್ರಿಗೆ ನಾವು ಸ್ವಲ್ಪ ವಿಷಾದವನ್ನು ತಿಳಿಸ್ತೀರಿ. ಮುಂದಿನ ದಿವಸಗಳಲ್ಲಿ ಅವ್ರಿಗೂ ಅವಕಾಶ ಮಾಡಿಕೊಡ್ತೀವಿ. ಎಲ್ಲ ನಮ್ಮ ಅಭ್ಯರ್ಥಿಗಳು ಖುಷಿಯಾಗಿರಲಿ ಅಂತೇಳಿ ಹಾರೈಸ್ತೀವಿ.
ಕೃಷಿ ಪತ್ತಿನ ಸಂಘದ ಚುನಾವಣೆಯಲ್ಲಿ ನಮ್ಮ ಬಾಗಲೂರಿನ ಹಿರೀಕರು ಮತ್ತು ಬಾಗಲೂರಿನ ಎಲ್ಲ ಗ್ರಾಮಸ್ಥರು ಇವತ್ತು ನಮ್ಮ ತಂಡದ ಪರವಾಗಿ ಒಂದು 15 ದಿವಸದಿಂದ ಪ್ರತಿ ದಿವಸನೂ ಕಷ್ಟ ಬಿದ್ದು ಇವತ್ತು ನಮ್ಮನ್ನು 11 ಜನದಲ್ಲೂ 9 ಜನ ನಮ್ಮ ಗೆಲ್ಸ್ಕೊಂಡ್ಬಂದಿದ್ದಾರೆ. ಮೊದಲನೇದಾಗಿ ನಾನು ನನ್ನ ವೈಯಕ್ತಿಕವಾಗಿ ನನ್ನ ಇದ್ರ ಪರವಾಗಿ ಇವ್ರಿಗೆಲ್ಲರೂ ಒಂದು ನಮಸ್ಕಾರವನ್ನು ತಿಳಿಸ್ತಾ ಒಂದು ಅಭಿನಂದನೆಯನ್ನು ಹೇಳ್ತಾ ಇದ್ದೇನೆ. ಇಲ್ಲಿ ಸೇರಿರುವ ನಮ್ಮ ಬಾಗಲೂರಿನ ನಮ್ಮ ಸ್ನೇಹಿತರು ಮತ್ತು ನಮ್ಮ ಹಿರಿಯರ ಅಕ್ಕ ತಂಗಿಯರು, ನಮ್ಮ ಅಣ್ಣ ತಮ್ಮಂದಿರುಗಳು, ನಮ್ಮ ಎಲ್ಲ ಗುಂಪು, ಎಲ್ಲ ಜನಾಂಗದ ಮುಖಂಡರುಗಳು ಈ ದಿವಸ ಪ್ರತಿಯೊಬ್ಬರೂ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಟೀಮ್ನ ಗೆಲ್ಸ್ಕೊಟ್ಟಿದ್ದಾರೆ. ಅವರಿಗೆ ನನ್ನ ಭಾಳ ಉಪಯೋಗ ಒಂದು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ನಿಮ್ಮ ಹಾಗೂ ನಮ್ಮ ಮಾಧ್ಯಮಗಳಿಗೂ ನಾನು ಒಂದು ಕೃತಜ್ಞತೆ ಅಂತ ಹೇಳುತ್ತಾ ನನಗೆ ಮಾತಾಡಿ ತಮಗೆ ಅವಕಾಶ ಕೊಟ್ಟ ನಿಮ್ಮೆಲ್ಲ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ.